ಸರಿ ಮಾಡ್ಕೊಳ್ಳೋಣ, ಸಮಾಧಾನ ಮಾಡ್ಕೊ.
ಕನಕ
ಅಮ್ಮ ಬನ್ನಿ ಅಮ್ಮ.
ಮಂಜ
ಕೂತ್ಕೊಳ್ಳಿಮ್ಮ, ಕೂತ್ಕೊಳ್ಳಿ. ಚೆನ್ನಾಗಿದ್ದೀರಾ ಅಮ್ಮ?
ಚೆನ್ನಾಗಿದ್ದೀನಮ್ಮ.
ಹ ಅಮ್ಮ, ಕಾಫಿ ತಗೊಂಡ್ ಬರ್ಲಾ?
ಅದೆಲ್ಲ ಏನು ಬೇಡಮ್ಮ.
ಕನಕ, ಒಳಗ್ ಹೋಗು.
ನಡೆದ ವಿಷಯ ಎಲ್ಲ ಅರುಣ್ ನಂಗೆ ಹೇಳ್ದ ಅಮ್ಮ. ಕನಕ ತುಂಬಾ ಒಳ್ಳೆ ಹುಡುಗಿ ಅಮ್ಮ. ಅವಳು ನಮ್ಮನೆ ಸೊಸೆಯಾಗಿ ಬಂದ್ರೆ ನಂಗೂ ಸಂತೋಷನೇ. ಅದನ್ನ ನಾನೇ ಬಂದು ನಿಮ್ಮ ಹತ್ರ ಮಾತಾಡ್ಬೇಕು ಅಂತಾನೂ ಅನ್ಕೊಂಡಿದ್ದೆ. ಅಷ್ಟ್ರಲ್ಲಿ ಇದೆಲ್ಲ ನಡೆದು ಹೋಯ್ತು. ಆ ಸೂರ್ಯ ನಿಮ್ಮನೆಯವರ ಅಮ್ಮ? ಹೌದಮ್ಮ. ಅವರಿಂದ ಆಗಾಗ ಅರುಣ್ಗೆ ತೊಂದರೆ ಆಗ್ತಿದೆ ಅಂತ ಹೇಳ್ದ.
ಅವ್ರು ಹಾಗೆಲ್ಲ ಯಾರಿಗೂ ತೊಂದರೆ ಕೊಡೋ ವ್ಯಕ್ತಿ ಅಲ್ಲಮ್ಮ. ನಮ್ಮ ಅಳಿಯಂದ್ರು ತುಂಬಾ ಒಳ್ಳೆ ವ್ಯಕ್ತಿ. ಹಾಗ್ ನೋಡಕ್ ಹೋದ್ರೆ ನಿಮ್ ಮಗನೇ ಯಾವಾಗ್ಲೂ ನನ್ನ ಅಳಿಯನ್ ಜೊತೆ ಜಗ.
ಅಮ್ಮ ಯಾಕಮ್ಮ ಇವಾಗ ಅದೆಲ್ಲ? ನೋಡಮ್ಮ, ಅವ್ರಿಬ್ರಿಗೂ ತುಂಬಾ ಕೋಪ ಇದೆ. ಸಿಕ್ತಾಗೇನೋ ಚಿಕ್ಕ ಪುಟ್ಟ ಜಗಳ ಆಗಿರುತ್ತಷ್ಟೇ. ಅದನ್ನೆಲ್ಲ ಇವಾಗ ಬಿಟ್ಟು ಮುಂದೆ ಏನಾಗ್ಬೇಕು ಅನ್ನೋದ್ರ ಬಗ್ಗೆ ಮಾತಾಡೋಣ.
ಅಮ್ಮ, ನೀವೇನ್ ತೀರ್ಮಾನ ತಗೊಂಡಿದ್ದೀರಾ ಈಗ?
ಅದು
ಅರುಣ್ ಮತ್ತೆ ಕನಕ ಇಷ್ಟಪಡ್ತಾ ಇದಾರೆ. ಅರುಣ್ ತುಂಬಾ ಒಳ್ಳೆ ಹುಡುಗನಮ್ಮ. ಹ, ನನ್ ಮಗ ಅಂತ ನಾನೇನು ಹೇಳ್ತಾ ಇಲ್ಲ. ಹಾಗೆ ಕನಕ ಕೂಡ ತುಂಬಾ ಒಳ್ಳೆ ಹುಡುಗಿ. ನನ್ ಪರಿಚಯ ಹಿಂದೆ ನನ್ ಸೇವೆ ಮಾಡ್ದವಳು. ಅವಳನ್ನ ನಮ್ಮನೆ ಸೊಸೆಯಾಗಿ ಮಾಡ್ಕೋಬೇಕು ಅಂತ ನಾನು ಆಸೆ ಪಟ್ಟಿದ್ದೆ. ಮಕ್ಳು ಆಸೆನ ಪೂರೈಸ್ಬೇಕಾಗಿರೋದು ಹೆತ್ತೋರಾದ ನಮ್ ಕರ್ತವ್ಯ ಅಲ್ವಾ? ಆದ್ರೆ ಅರುಣ್ಗೂ ನಿಮ್ಮ ಅಳಿಯಂದ್ರಿಗೂ ಸ್ವಲ್ಪ ಮನಸ್ತಾಪ ಇದೆ. ಅದನ್ನೇ ಮನ್ಸಲ್ಲಿ ಇಟ್ಕೊಂಡು ಕನಕ ಜೊತೆ ಅರುಣ್ ಮದ್ವೆ ಮಾಡ್ಸೋದು ಇಷ್ಟ ಇಲ್ಲ ಅಂತ ಹೇಳ್ತಿರೋದು ಸರಿಯಲ್ಲ ಅಮ್ಮ.
ಕಾರಣ ಇಲ್ಲದೆ ನನ್ನ ಅಳಿಯಂದ್ರು ಯಾವ್ದನ್ನು ಹೇಳಲ್ಲ ಅಮ್ಮ. ನಮ್ಮ ಯಜಮಾನರು ತೀರ್ಕೊಂಡ್ಮೇಲೆ ಈ ಮನೆಗೆ ಅವರೇ ಆಸರೆ ಆಗಿರೋದು. ಈ ಮನೆಗೆ ಅವ್ರು ಬರೀ ಅಳಿಯ ಮಾತ್ರ ಅಲ್ಲ, ನನ್ ಮನೆಗೆ ಹಿರಿ ಮಗ ಇದ್ದ ಹಾಗೆ.
ನಿಮ್ ಮನೆಗೆ ಅವ್ರು ಹೇಗಿದ್ದಾರೆ ಅಂತ ನನಗ್ ಗೊತ್ತಿಲ್ಲ ಅಮ್ಮ. ಆದ್ರೆ ಹೊರಗೆ ಅವರಿಂದಾಗಿ ನನ್ ಮಗ ಎರಡ್ ಸಲ ಸಸ್ಪೆಂಡ್ ಆಗಿದ್ದಾನೆ.
ಕಾರ್ ಓಡ್ಸೋರ್ ಮಾತ್ ಕೇಳಿ ಮೇಲಿರೋ ಆಫೀಸರು ನಿಮ್ ಮಗನ ಸಸ್ಪೆಂಡ್ ಮಾಡಿದಾರಮ್ಮ. ನಿಮ್ ಮಗನೇನೋ ತಪ್ಪೇ ಇಲ್ಲ ಅಂತ ಹೇಳ್ತಾ ಇದ್ದೀರಾ?
ಅಮ್ಮ, ತಪ್ಪು ಸರಿಗಳ ಬಗ್ಗೆ ಇವಾಗ ಮಾತಾಡೋದ್ ಬೇಡ. ಅವ್ರು ಬಂದಿರೋ ಕಾರಣನೇ ಬೇರೆ ಅಲ್ವಾ ಅಮ್ಮ?
ಮೀನಾ, ನೀನ್ ಸುಮ್ನೆ ಇರು. ನೋಡಿ ಅಮ್ಮ, ಮುರಿದ್ ಬೀಳ್ತಿರೋ ಛಾವನಿನ ಆಸರೆಯಾಗಿ ಹಿಡ್ಕೊಂಡಿರೋದು ನನ್ನ ಅಳಿಯ. ಅವ್ರ ಮಾತಿಗೆ ವಿರುದ್ಧವಾಗಿ ನಡ್ಕೊಳ್ಳೋದಕ್ಕೆ ನಮ್ಗೆ ಯಾರಿಗೂ ಇಷ್ಟ ಇಲ್ಲ. ಅವ್ರಿಗೆ ಇಷ್ಟ ಇಲ್ಲ ಅಂತಂದ್ರೆ ಈ ಮದ್ವೆಗ್ ನಾನಂತೂ ಒಪ್ಪಿಗೆ ಕೊಡಲ್ಲ.
ನಿಮ್ಮ ಅಳಿಯಂದ್ರು ತೀರ್ಮಾನ ಮಾಡೋದು ತಪ್ಪಮ್ಮ. ನಿಮ್ ಮಗ್ಳ ಮನ್ಸಲ್ಲಿ ಏನಿದೆ ಅಂತ ತಾನೇ ನೀವು ಕೇಳ್ಕೋಬೇಕು. ನಿಮ್ಮ ಅಳಿಯಂದ್ರು ಒಳ್ಳೆಯವರೇ ಆಗಿರ್ಬಹುದು ಅಮ್ಮ. ಆದ್ರೆ ಅರುಣ್ ಜೊತೆ ಜೀವನ ಹಂಚ್ಕೋಬೇಕಾಗಿರೋದು ನಿಮ್ ಮಗಳು. ನೀವು ಅವಳ ಬಗ್ಗೆ ಯೋಚನೆ ಮಾಡ್ಬೇಕಲ್ವಾ?
ಅಮ್ಮ, ನೀವು ನನ್ಗೆ ಸ್ವಲ್ಪ ಟೈಮ್ ಕೊಡಿ, ನಾನು ಮಾತಾಡಿ ಅವ್ರ ಮನ್ಸನ್ನ ಬದಲಾಯಿಸ್ತೀನಿ.
ಮೀನಾ, ನೀನ್ ಸುಮ್ನೆ ಇರು, ನಾನ್ ಮಾತಾಡ್ತೀನಿ. ನೋಡಿಮ್ಮ, ನನ್ನ ಅಳಿಯ ಕನ್ಕನ್ಗಾಗ್ಲೇ ಬೇರೆ ಕಡೆ ಹುಡುಗನ ನೋಡ್ತಾ ಇದ್ದಾರೆ. ನೀವೇನಾದ್ರೂ ಒಂದ್ ವೇಳೆ ಮದ್ವೆ ವಿಚಾರವಾಗಿ ಮಾತಾಡಕ್ ಬಂದಿದ್ರೆ ಅದನ್ನ ಮರ್ತ್ ಬಿಡಿ. ಈ ಮದ್ವೆ ನಡೆಯಲ್ಲ.
ಅಲ್ಲಮ್ಮ, ನಿಮ್ ಮಗಳ ಇಷ್ಟಕ್ಕೆ ಬೆಲೆನೇ ಇಲ್ವಾ?
ಇಷ್ಟಪಟ್ಟಿದ್ದನ್ನ ಎಲ್ರೂ ಪಡ್ಕೊಳ್ಳೋದಕ್ಕಾಗಲ್ಲ ಅಮ್ಮ. ಆಸೆನೆ ಬೇರೆ, ಅರ್ಹತೆನೆ ಬೇರೆ.
ಏನಮ್ಮ ನೀನು?
ಸುಮ್ನೆ ಇರು ಅನ್ನಲ್ಲ. ನೋಡಿಮ್ಮ, ನೀವು ಅತಿಥಿಯಾಗಿ ಬಂದಿದ್ರೆ ನಮ್ಮನೇಲಿ ನಿಮ್ಗೆ ಆತಿಥ್ಯ ಸಿಗುತ್ತೆ. ಇಲ್ಲ ಅದೇ ವಿಷಯ ಮಾತಾಡಕ್ ಬಂದಿದ್ರೆ ಬಾಗ್ಲಿ ಈ ಕಡೆ ಇದೆ.
ಸರಿ, ನಾ ಹೋಗ್ ಬರ್ತೀನಮ್ಮ.
ಅಮ್ಮ, ಮನೆಗ್ ಬಂದವ್ರ ಹತ್ರ ಆಗ ಮಾತಾಡೋದು.
ಮೀನಾ, ಮಾತ್ ಕಲ್ಸ್ಕೊಟ್ಟೋಳ್ಗೆ ಪಾಠ ಹೇಳಕ್ ಬರ್ಬೇಡ. ಮೃದುವಾಗಿ ಮಾತಾಡಿ ಅವ್ರ ಮನ್ಸಲ್ಲಿ ಇಲ್ದಿರೋ ಆಸೆನ ಹುಟ್ಟಾಕೋದು ತಪ್ಪಾಗತ್ತೆ ಕಣೆ. ಕಟ್ಟಿ ಮುರ್ದಾಗ್ ಮಾತಾಡಿದ್ರೆ ಒಳ್ಳೇದು. ನೋಡ್ ಕನಕ, ಅಳಿಯಂದ್ರು ಸುಮ್ ಸುಮ್ನೆ ನಿರ್ಧಾರ ಮಾಡಲ್ಲ. ನಿನ್ ಜೀವನ ಚೆನ್ನಾಗಿರ್ಬೇಕು ಅಂತ ಅವರೊಂದು ಒಳ್ಳೆ ನಿರ್ಧಾರ ಮಾಡಿದ್ದಾರೆ. ಅವ್ರ ನಿರ್ಧಾರಕ್ಕೆ ಬೆಲೆ ಕೊಡ್ಬೇಕಾಗಿರೋದು ನಮ್ ಕರ್ತವ್ಯ. ಅರ್ಥ ಆಯ್ತಾ?
ಅಮ್ಮ ಅಮ್ಮ ಮಾತಾಡ್ದ್ಯಾ? ಏನಂದ್ರು?
ಇಲ್ಲ ಅರುಣ್, ಅವ್ರು ನಾವ್ ಏನ್ ಹೇಳಿದ್ರು ಒಪ್ಕೊಳ್ಳೋ ಸ್ಥಿತಿನಲ್ಲಿ ಇಲ್ಲ. ನಮ್ಗಲ್ಲಪ್ಪ ಈ ಸಂಬಂಧ.
ಅಮ್ಮ ಯಾಕಮ್ಮ ಹಾಗೆ ಹೇಳ್ತೀಯ?
ಅವ್ರ ಅಳಿಯಂದ್ರು ಹೇಳಿದ್ದೆ ಫೈನಲ್ ಅಂತ ಹೇಳ್ತಾ ಇದಾರೆ ಕಣೋ. ಅವ್ರೊಪ್ಪಿಗೆ ಇಲ್ದೆ ಈ ಮದ್ವೆ ಸಾಧ್ಯ ಇಲ್ಲ ಅಂತ ಕೂಡ ಹೇಳಿದ್ರು.
ನಿನಗೆ ಹೆಂಗ್ ಟೈಮ್ ಬಂತು ನನ್ನನ್ನು ಆಟ ಆಡ್ಸಿದ್ಯೋ, ನಾನು ಹಂಗೆ ಹಂಗೆ ನಿನ್ ಜೀವನದಲ್ಲಿ ಆಟ ಆಡ್ಬಿಡ್ತೀನಿ ನೋಡ್ತಾರೋ.
ಅಮ್ಮ, ನನ್ನ ಮೇಲೆ ಸೇಡ್ ತೀರಿಸ್ಕೊಳ್ಳೋದಕ್ಕೋಸ್ಕರ ಅವನು ಈ ತರ ಎಲ್ಲ ಮಾಡ್ತಿದ್ದಾನೆ. ಇವತ್ತು ಹೇಳ್ತಾ ಇದ್ದೀನಿ, ಕನಕನೇ ನನ್ನ ಹೆಂಡತಿ. ಇದನ್ನ ಯಾರ ಕೈಲೂ ತಪ್ಸಕ್ಕಾಗಲ್ಲ. ಬಾಮ್ಮ ಹೋಗೋಣ, ಬಾ ಬಾಮ್ಮ. ಸೂರ್ಯ, ಏನ್ ಕನಕ ಬರ್ತಿದ್ದಾಳೆ?
ಏನಮ್ಮ ಕನಕ, ಇಲ್ಲಿ ತನಕ ಬಂದ್ಬಿಟ್ಟಿದ್ಯಾ?
ನಿಮ್ಮ ಹತ್ರ ಮಾತಾಡ್ಬೇಕಿತ್ತು ಭಾವ.
ಒಂದು ಫೋನ್ ಮಾಡಿದ್ರೆ ನಾನೇ ಬರ್ತಾ ಇದ್ದೆ ತಾನೆ, ನೀನ್ ಯಾಕೆ ಇಲ್ಲಿ ತನಕ ಬರಕ್ ಹೋದೆ?
ಇಲ್ಲ ಭಾವ, ಒಂದು ಮುಖ್ಯವಾದ ವಿಷಯ, ಅದಕ್ಕೆ ನಾನೇ ಇಲ್ಲಿಗೆ ಬಂದೆ.
ಹಾ, ಏನೋ ದೊಡ್ಡ ವಿಷಯನೇ ಅನ್ಸತ್ತೆ, ಹೇಳಮ್ಮ.
ಭಾವ, ನೀವ್ ತುಂಬಾ ಒಳ್ಳೆಯವರು, ನಾನ್ ನಿಮಗ್ ತುಂಬಾ ಮರ್ಯಾದೆ ಕೊಡ್ತೀನಿ. ನೀವ್ ಏನೇ ಮಾಡಿದ್ರು ಅದ್ ನಮ್ಮ ಒಳ್ಳೇದಕ್ಕೆ ಅಂತ ನಾನ್ ನಂಬ್ತೀನಿ.
ಅಷ್ಟು ಮಾತ್ರ ನಂಬಿಕೆ ಇದ್ರೆ ಸಂತೋಷ.
ನಿಮ್ ಹಾಗೆ ಅರುಣ್ ಅವರು ಒಳ್ಳೆಯವ್ರೆ ಭಾವ.
ಹ್ಮ್, ಆಮೇಲೆ?
ನಾನು ಅವ್ರನ್ನ ನೋಡಿದ ತಕ್ಷಣ ಲವ್ ಮಾಡಿಲ್ಲ ಭಾವ. ಅವ್ರ ಜೊತೆ ಸ್ವಲ್ಪ ಟ್ರಾವೆಲ್ ಮಾಡಿದ್ಮೇಲೆ ಅವ್ರು ಏನು ಅಂತ ತಿಳ್ಕೊಂಡು ನಾನು ಅವ್ರನ್ನ ಇಷ್ಟಪಟ್ಟಿದ್ದು. ಅವ್ರ ಅಮ್ಮನೂ ತುಂಬಾ ಒಳ್ಳೆಯವರು, ನನ್ ಮೇಲೆ ಅವರು ತುಂಬಾ ಅಭಿಮಾನ ಇಟ್ಕೊಂಡಿದ್ದಾರೆ ಭಾವ. ಅರುಣ್ ಅವ್ರಿಗೆ ಸ್ವಲ್ಪ ಮುಂಗೋಪ ಬಿಟ್ರೆ ಇನ್ಯಾವ ಕೆಟ್ಟ ಅಭ್ಯಾಸನೂ ಇಲ್ಲ ಭಾವ. ಅವ್ರ ಕೆಲಸದಲ್ಲಿ ಕರೆಕ್ಟ್ ಆಗಿರ್ತಾರೆ.
ಹಾಗಾದ್ರೆ ನಾವೆಲ್ಲ ಕೆಲಸದಲ್ಲಿ ಕರೆಕ್ಟ್ ಆಗಿಲ್ಲ ಅಂತ ಹೇಳ್ತಾ ಇದೀಯಾ? ಹಾ?
ಅಯ್ಯೋ, ನಾನ್ ಹಾಗೆ ಹೇಳಿಲ್ಲ ಭಾವ. ಅರುಣು ಅಮ್ಮ ಮತ್ತೆ ಮಂಜುನ ತುಂಬಾ ಚೆನ್ನಾಗಿ ನೋಡ್ಕೋತಾರ.
ಓಹೋ, ನಾನು ಅವ್ರನ್ನ ಚೆನ್ನಾಗಿ ನೋಡ್ಕೋತಲ್ಲ ಅಲ್ವಾ?
ಹಾಗಲ್ಲ ಭಾವ, ಅರುಣು ನಿಮ್ಮಾಗೆ ತುಂಬಾ ಒಳ್ಳೆಯವರು ಅಂತ ಹೇಳ್ತಿದ್ದೆ.
ನನ್ನನ್ನ ಅರುಣ ಜೊತೆ ಹೋಲಿಕೆ ಮಾಡ್ತಾ ಇದೀಯಾ ಅಂತಂದ್ರೆ ನಾನು ಒಳ್ಳೆಯವನಲ್ಲ ಅಂತ ಅರ್ಥ.
ನಾನ್ ಹಾಗೆ ಹೇಳ್ತಿಲ್ಲ ಭಾವ, ನೀವ್ ತಪ್ಪು ತಿಳ್ಕೊತಿದ್ದೀರಾ.
ಹೌದಮ್ಮ, ನಾನೆಲ್ಲ ತಪ್ಪಾಗಿ ತಿಳ್ಕೊತಾ ಇದೀನಿ. ಯಾಕೆ ಹೇಳು? ನನಗೆ ಬುದ್ಧಿನೇ ಇಲ್ಲ. ಇವಾಗ ರೆಕ್ಕೆ ಪುಕ್ಕೆ ಎಲ್ಲ ಬಂದ್ಬಿಟ್ಟಿದ್ಯಲ್ಲ ನಿನಗೆ, ಹಾರಕ್ ಹಾರಕ್ ಟ್ರೈ ಮಾಡ್ತಾ ಇದೀಯಾ. ಆದ್ರೆ ಮೇಲಿರೋದು ಹದ್ದು ನಿಮ್ಮನ್ನ ಕುಕ್ಕು ತಿನ್ಬಿಡತ್ತೆ ಅಂತ ನಿಮ್ಮನ್ನ ಇಲ್ಲೇ ಹಿಡಿದಿಟ್ಕೊಂಡು ನಾನ್ ತಪ್ಪು ಮಾಡ್ತಾ ಇದೀನಿ.
ಭಾವ, ನಾನ್ ಹಾಗೆ ಹೇಳ್ತಿಲ್ಲ. ನನಗ್ ನಿಮ್ಮಲ್ಲಿ ತುಂಬಾ ಗೌರವ ಇದೆ. ನಿಮ್ ಇಷ್ಟದ ಮೀರಿ ಏನು ಆಗ್ಬಾರ್ದು ಅಂತಾನೆ ನಾನ್ ಇಲ್ಲಿಗ್ ಬಂದು ನಿಮ್ಮ ಹತ್ರ ಮಾತಾಡ್ತಿರೋದು. ನಮ್ ತಂದೆನ ನಾವ್ ಕಳ್ಕೊಂಡ್ಮೇಲೆ ನಮ್ ಜೀವನನೇ ಕತ್ಲಾಗೋಯ್ತು. ಆಗ ನಮ್ಮೆಲ್ಲರ ಜೀವನಕ್ಕೆ ಬೆಳಕನ್ ತಂದಿದ್ದೆ ನೀವು. ನಿಮ್ಮನ್ನ ನಮ್ ತಂದೆ ಸ್ಥಾನದಲ್ಲಿ ಇಟ್ಟು ನೋಡ್ತಿದೀವಿ ಬಾವ. ನಾನ್ ಹೇಳುದನ್ನ ಸ್ವಲ್ಪ ತಾಳ್ಮೆಯಿಂದ ಕೇಳಿ ಬಾವ.
ತೀರ್ಮಾನಗಳೇ ಮಾಡ್ಕೊಂಡ್ ಬಂದ್ಬಿಟ್ಟಿದ್ಯಮ್ಮ, ಮಾತಾಡ್ತೀಯಾ, ನಾನು ಕೇಳಿಸ್ಕೋಬೇಕು. ಹಾ,
ಅವ್ರು ನನ್ ಫ್ಯಾಮಿಲಿಗೆ ಸೆಟ್ ಆಗ್ತಾರೆ ಅಂತ ನಿರ್ಧಾರ ಮಾಡಿದ ಮೇಲೇನೆ ನಾನು ಅವ್ರನ್ನ ಇಷ್ಟಪಟ್ಟಿದ್ದು.
ಒಬ್ಬರನ್ನ ಪ್ರೀತಿ ಮಾಡ್ಬೇಕು ಅಂತ ಮನಸ್ಸು ಮಾಡ್ಬಿಟ್ಟ ಮೇಲೆ ಅವರು ಕೆಟ್ಟವರೇ ಆಗಿದ್ರು ನಮ್ಮ ಕಣ್ಣಿಗೆ ಒಳ್ಳೆಯವರಾಗಿ ಕಾಣಿಸ್ತಾರೆ. ಈಗ ಏನ್ ಮಾಡ್ಬೇಕು ಅಂತಿದ್ಯಾ?
ನೀವೇನ್ ಕೇಳ್ತಾ ಇದೀರಾ ಅಂತ ನಂಗೆ ಅರ್ಥ ಆಗ್ತಿದೆ ಬಾವ. ನಿಮ್ ಒಪ್ಪಿಗೆ ಇಲ್ದೆ ಈ ಮದ್ವೆ ಆಗಲ್ಲ. ಇವತ್ತು ಅರುಣ್ ಅವ್ರ ತಾಯಿ ನಮ್ಮ ಮನೆಗ್ ಬಂದಿದ್ರು.
ಓಹೋ, ಮದುವೆ ಮಾತುಕತೆ ಎಲ್ಲ ಮುಗಿದೋಯ್ತಾ?
ಇಲ್ಲ ಬಾವ, ನಿಮ್ ಒಪ್ಪಿಗೆ ಇಲ್ದೆ ಈ ಮದ್ವೆ ಆಗಲ್ಲ ಅಂತ ಅಮ್ಮ ಅವ್ರಿಗೆ ಹೇಳ್ ಕಳ್ಸಿದ್ರು. ನಾನು ಅದಕ್ಕೆ ಸರಿ ಅಂತ ಒಪ್ಕೊಂಡೆ. ಬೇಕಿದ್ರೆ ನೀವ್ ಅಕ್ಕನ್ ಕೇಳಿ, ಅವಳು ಅಲ್ಲೇ ಇದ್ಲು.
ನೀನಾ ಅಲ್ಲಿಗೆ ಬಂದಿದ್ಲ? ಸರಿ ಬಿಡು. ನೋಡಮ್ಮ ಕನಕ, ನಾನು ನಿನ್ನ ನನ್ನ ಹೆಂಡತಿ ತಂಗಿ ಆಗಲ್ಲ, ನನ್ನ ಸ್ವಂತ ತಂಗಿಯಾಗಿ ನೋಡ್ತಾ ಇದ್ದೀನಿ. ಈ ಪ್ರೀತಿ ಪ್ರೇಮ ಎಲ್ಲ ಸಿನಿಮಾ ಇದ್ದಂಗೆ, ನೋಡಿ ಖುಷಿ ಪಟ್ಟು ಸುಮ್ನಾಗ್ಬಿಡ್ಬೇಕು. ಆದ್ರೆ ಈ ನಮ್ ದೊಡ್ಡೋರು ನೋಡಿ ಮಾಡಿ ಮದುವೆ ಎಲ್ಲ ಇದೆಯಲ್ಲ, ಅದು ಗಾದೆ ವಚನ ಇದ್ದಂಗೆ ನಮ್ಮ ಜೀವನಕ್ಕೆ ಅಳವಡಿಕೆ ಆಗತ್ತೆ, ನಾವು ಮಾಡ್ಕೋಬೇಕು. ಡೈವರ್ಸ್ ಪೇಪರ್ ಇಟ್ಕೊಂಡಿರೋ ಎಷ್ಟೋ ಜನ ಹೆಣ್ಮಕ್ಳು ನನ್ನ ಕಾರಲ್ಲೇ ತವ್ರ ಮನೆಗೆ ಡ್ರಾಪ್ ತಗೊಂಡಿದ್ದಾರೆ. ಹೊಸದ್ರಲ್ಲಿ ಎಲ್ಲವೂ ಚೆನ್ನಾಗಿರತ್ತೆ ಕಣಮ್ಮ. ಆಮೇಲೆ ಆಟೆ ಇದನ್ನು ಮೀರಿ ಪ್ರೀತಿ ಮಾಡಿದ್ರೆ ಆಯ್ಕೆ ಆಯ್ಕೆ ಚೆನ್ನಾಗಿರ್ಬೇಕು.
ನನ್ನ ಆಯ್ಕೆ ತಪ್ಪಾಗಿದೆ ಅಂತ ನಂಗೆ ಅನ್ನಿಸ್ತಿಲ್ಲ ಬಾಬಾ.
ಈ ಸರಿ ತಪ್ಪಾಗಿದೆ ಕನಕ.
ಇಲ್ಲ ಬಾಬಾ.
ಹೇಳ್ತಿಲ್ಲ ನಿನಗೆ. ಆ ಏ ನೋಡಮ್ಮ, ನಿನಗೆ ಒಳ್ಳೆ ಹುಡುಗ ನೋಡಿ ಮದುವೆ ಮಾಡ್ತೀನಿ ನಾನು, ಆಯ್ತಾ? ಆಲ್ರೆಡಿ ನೋಡಕ್ ಶುರು ಮಾಡಿದೀನಿ.
ಬಾಬಾ ಪ್ಲೀಸ್ ಬಾಬಾ, ನಾನು ಹೇಳೋದನ್ ಕೇಳಿ.
ನಾನು ಹೇಳೋದ ನೀನ್ ಕೇಳು. ನನ್ನ ಮೇಲೆ ನಂಬಿಕೆ ಇದ್ರೆ ನನ್ನ ಮಾತು ಕೇಳಿ ಇನ್ನು ಹೊರಡು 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 ಅಂದೆ. ಏನಮ್ಮ ಸರಿ ಬಾ, ಕಾರಲ್ಲಿ ಕುತ್ಕೊಂಡು ನಾನೇ ಕರ್ಕೊಂಡು ಬಿಡ್ತೀನಿ ಬಾ.
ಪರವಾಗಿಲ್ಲ ಬಾಬಾ, ನಾನೇ ಹೋಗ್ತೇನೆ.
ಒಂದ್ ನಿಮ್ಮ ಹತ್ರ ಸ್ವಲ್ಪ ಮಾತಾಡ್ಬೇಕಾಗಿ. ನನ್ನ ಬಗ್ಗೆ ನೀವೇನ್ ತಿಳ್ಕೊಂಡಿದ್ದೀರಾ? ನಿಮ್ ಮನೆಯವರು ನನ್ನ ಬಗ್ಗೆ ಏನ್ ಹೇಳಿದಾರೆ ಅಂತ ನನಗೆ ಗೊತ್ತಿಲ್ಲ.
ಅವ್ರು ಹೇಳಿರೋದ್ನ ಬಿಡಿ, ಮೊದ್ಲು ನೀವೇನ್ ಹೇಳ್ಬೇಕು ಅನ್ನೋದನ್ನ ಹೇಳಿ.
ನಾನು ನಿಮ್ ತಂಗಿನ ಮದುವೆ ಮಾಡ್ಕೋಬೇಕು ಅಂತ ಆಸೆ ಪಡ್ತಾ ಇದ್ದೀನಿ, ಅದು ನಿಮ್ಗೂ ಗೊತ್ತು ಅಂತ ಅನ್ಕೊಂಡಿದ್ದೀನಿ.
ನಿನ್ನೆ ದೇವಸ್ಥಾನದಲ್ಲಿ ಎಲ್ಲ ಗೊತ್ತಾಯ್ತಲ್ವಾ? ಕನಕ ಅವಳ ಮದ್ವೆ ಆಗ್ಬೇಕಾಗಿರೋ ಹುಡುಗನ ಪರಿಚಯ ಮಾಡ್ತೀನಿ ಅಂತ ನಮ್ಮನ್ನ ಅಲ್ಲಿ ಕರ್ದಿದ್ಲು. ಆದ್ರೆ ಅಲ್ಲಿ ನೀವ್ ಇರ್ತೀರಾ ಅಂತ ನಾನ್ ಅನ್ಕೊಂಡಿರ್ಲಿಲ್ಲ.
ನಾನೇನ್ ಕೆಟ್ಟವನಲ್ಲ ರೀ. ನನ್ನ ಲೈಫಲ್ಲಿ ಒಂದ್ ಹುಡುಗಿನೂ ಕಣ್ಣೆತ್ ನೋಡಿದ್ದೇ ಇಲ್ಲ. ಇನ್ಫ್ಯಾಕ್ಟ್ ಮದುವೆ ಆಗ್ಬೇಕು ಅನ್ನೋ ಉದ್ದೇಶನೂ ನನಗಿರ್ಲಿಲ್ಲ. ಯಾವತ್ತು ಕನಕನ್ನ ನೋಡಿದ್ನೋ ಆವತ್ತು ನನ್ನ ಎಲ್ಲಾ ಯೋಚನೆಗಳು ಬದಲಾಗ್ತಾ ಹೋಯ್ತು.
ಕನಕನು ಮದ್ವೆ ಬೇಡ ಅಂತಾನೆ ಹೇಳ್ತಿದ್ಲು. ಮದ್ವೆ ವಿಷಯ ಮಾತಾಡ್ದಾಗೆಲ್ಲ ಮುಂದೆ ಹಾಕ್ತಾನೆ ಹೋದ್ಲು. ಇವತ್ತವಳು ಮದ್ವೆ ಆಗ್ತೀನಿ ಅಂತ ಹೇಳ್ತಾರದಕ್ಕೆ ಕಾರಣ ನೀವು ಅನ್ನೋದು ನಂಗೆ ಚೆನ್ನಾಗ್ ಗೊತ್ತಿದೆ.
ನಮ್ಮಿಬ್ರದ್ದು ಸ್ಕೂಲು ಕಾಲೇಜ್ ವಯಸ್ಸಲ್ಲಿ ಬಂದಿರೋಂಥ ಲವ್ ಅಲ್ಲ, ಫುಲ್ ಮೆಚುರಿಟಿಯಿಂದ ಒಬ್ರನ್ನೊಬ್ರು ಅರ್ಥ ಮಾಡ್ಕೊಂಡು ನಮ್ ನಮ್ ಫ್ಯಾಮಿಲಿ ಬಗ್ಗೆ ತಿಳ್ಕೊಂಡು ಅಭಿಪ್ರಾಯಗಳನ್ನ ಹಂಚ್ಕೊಂಡ ಮೇಲೆ ಹುಟ್ಟಿರುವಂತ ಪ್ರೀತಿ ನಮ್ದು. ನಾನು ಕನಕನ್ನ ಚೆನ್ನಾಗಿ ನೋಡ್ಕೋತೀನಿ. ಅವಳನ್ ಮಾತ್ರ ಅಲ್ಲ, ನಿಮ್ಮ ಫ್ಯಾಮಿಲಿ ನನ್ನ ಕುಟುಂಬ ಅನ್ನೋ ತರ ನಾನು ನೋಡ್ಕೋತೀನಿ. ನನಗೆ ಸ್ವಂತದವರು ಅಂತ ಯಾರೂ ಇಲ್ಲ, ನಾನು ಅಮ್ಮ ಇಬ್ರೆ. ನನಗೆ ಒಳ್ಳೆ ಹೆಂಡತಿ ಸಿಕ್ಕಿದ್ರೆ ಸಾಕು ಅಂತ ಕನಕನ್ನ ಇಷ್ಟಪಟ್ಟಿಲ್ಲ ರೀ. ನನ್ನ ತಾಯಿಗೆ ಒಳ್ಳೆ ಸೊಸೆ ಸಿಗಬೇಕು ಅಂತ ಕನಕನ್ನ ನೋಡಿ ಇಷ್ಟಪಟ್ಟಿದ್ದು. ಕನಕ ನನ್ ಜೊತೆ ಇದ್ರೇನೆ ಸಂತೋಷವಾಗಿರೋದು. ಕನಕ ಹೇಳಿದ ಮೊದಲನೇ ಕಂಡೀಷನ್ ಏನು ಗೊತ್ತಾ? ನಮ್ಮ ಮದುವೆ ಎಲ್ಲರ ಒಪ್ಪಿಗೆಯಿಂದಲೇ ಆಗಬೇಕು ಅಂತ. ಅದಕ್ಕೆ ನಾನು ಸಪೋರ್ಟ್ ಮಾಡ್ತೀನಿ.
ಕನಕ ನಮ್ಮನ್ನೆಲ್ಲ ಮೀರಿ ಯಾವತ್ತೂ ಏನು ಮಾಡಲ್ಲ,
ಅದ್ ನನಗೆ ಗೊತ್ತು. ಅದಕ್ಕೆ ನಾನು ನಿಮ್ಮ ಹತ್ರ ಬಂದು ಮಾತಾಡ್ತಾ ಇರೋದು. ನಾನು ಯಾರಿಗೆ ಇಷ್ಟ ಇಲ್ಲ ಅನ್ನೋದು ನಿಮಗೆ ಚೆನ್ನಾಗಿ ಗೊತ್ತು. ಕನಕ ಆಸೆ ಪಟ್ಟ ಹಾಗೆ ಅವಳ ಮದುವೆ ನಡಿಬೇಕು, ಅದು ನಿಮಗೆ ಇಷ್ಟ ಇಲ್ವಾ?
ಯಾಕಿರಲ್ಲ? ನನ್ ತಂಗಿ ಜೀವನ ಚೆನ್ನಾಗಿರ್ಬೇಕು ಅಂತ ನನಗಾಸೆ ಇರಲ್ವಾ ಹೇಳಿ?
ಈಗ ಈ ಸಮಸ್ಯೆಗೆ ನೀವೇ ಒಂದು ಪರಿಹಾರ ಕೊಡ್ಬೇಕು. ನಾನು ಯಾರನ್ನು ಹುಡುಕೊಂಡು ಹೋಗಿ ತೊಂದರೆ ಕೊಟ್ಟಿಲ್ಲ. ನಿಮ್ಮ ಮನೆಯವರೇ.
ಅವ್ರು ಯಾರ ಮೇಲೂ ಸುಮ್ ಸುಮ್ನೆ ಜಗಳಕ್ ಹೋಗಲ್ಲ. ನಿಮ್ ಕಡೆಯಿಂದನೂ ತಪ್ಪಿದೆ. ಅವ್ರ ಕಾರ್ ಲೈಸೆನ್ಸ್ ನ ಕ್ಯಾನ್ಸಲ್ ಮಾಡೋ ವಿಷಯದಲ್ಲಿ ನೀವು ನ್ಯಾಯವಾಗಿ ನಡ್ಕೊಂಡಿಲ್ಲ ಕಣ್ರಿ. ಈಗ ಅದ್ರ ಬಗ್ಗೆ ಮಾತಾಡೋ ಉಪಯೋಗ.